ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ದಲಿತರ ಪರ ಸರ್ಕಾರ ಎಂದು ಹೇಳಿಕೊಳ್ಳುತ್ತಿರುವ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ದಲಿತರಿಗೆ ನಿಗದಿಯಾಗಿರುವ ಅಧ್ಯಕ್ಷ ಸ್ಥಾನಕ್ಕೆ ಪಟ್ಟಣ ಪಂಚಾಯಿತಿಗೆ ಚುನಾವಣೆ ನಡೆಸದೆ ಮೀನಾಮೇಷ ಎಣಿಸುತ್ತಿದೆ ಎಂದು ದಲಿತ ಮುಖಂಡ ಬೆಳ್ಳೂರಿನ ಆಟೋ ಶಿವಣ್ಣ ಆರೋಪಿಸಿದ್ದಾರೆ. ಬೆಳ್ಳೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಜಾತಿ ಮಹಿಳೆಗೆ ಮೀಸಲು ಮಾಡಿ ಕಳೆದ ಒಂದೂವರೆ ತಿಂಗಳ ಹಿಂದೆ ಆದೇಶ ಹೊರಡಿಸಿದೆ. ನಾಗಮಂಗಲ ಪುರಸಭೆಗೆ ಚುನಾವಣೆ ನಡೆದಿದೆ. ಆದರೆ ಬೆಳ್ಳೂರು ಪಟ್ಟಣ ಪಂಚಾಯಿತಿಗೆ ಮಾತ್ರ ಚುನಾವಣೆ ನಡೆದಿಲ್ಲ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಕೆಲವರೇ ಚುನಾವಣೆ ನಡೆಸದಂತೆ ತಡೆಯಾಜ್ಞೆ ತರಲು ಹೋಗಿ ಸ್ವಕ್ಷೀಯರ ಕಾಲೆಳೆಯಲು ಹೊರಟಿರುವುದು ವಿಪರ್ಯಾಸ. ಇದರಿಂದ ಪಟ್ಟಣ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಕೆಲಸಗಳು ಯಾವುದೂ ನಡೆಯುತ್ತಿಲ್ಲ. ಒಂದೂವರೆ ತಿಂಗಳಿನಿಂದ ನೇಮಕವಾಗಿರುವ ಆಡಳಿತ ಅಧಿಕಾರಿಗಳು ಎಷ್ಟು ಬಾರಿ ಕಚೇರಿಗೆ ಭೇಟಿ ನೀಡಿದ್ದಾರೆ? ದಲಿತರ ಮತಗಳಿಂದಲೇ ಜಯಗಳಿಸಿ ದಲಿತರ ಪರ ಸರ್ಕಾರ ಎಂದು ಹೇಳಿಕೊಳ್ಳುವ ಪ್ರತಿನಿಧಿಗಳು ದಲಿತರಿಗೆ ಸಿಕ್ಕಿರುವ ಅಧಿಕಾರವನ್ನು ಕಿತ್ತುಕೊಳ್ಳುವ ಪ್ರಯತ್ನ ಸರಿಯಲ್ಲ.
ಏನು ಚುನಾವಣೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆನ ಏನು ಒಂದೂವರೆ ತಿಂಗಳಿಂದ ಘೋಷಣೆ ಆಗಿದ್ರೂ ಸಹಿತ ತಹಸೀಲ್ದಾರ್ ಅವರು ತಪ್ಪ, ಎ ಸಿ ಅವರು ಇದನ್ನು ಚುನಾವಣೆ ಮಾಡೋದಕ್ಕೆ ಮುಂದಾಗಿಲ್ಲ. ಯಾಕಾಗಿಲ್ಲ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಏನೋ ಹುನ್ನಾರ ನಡೆಸ್ತಾ ಇದ್ದಾರೆ. ಇಲ್ಲ ಮೇಲೆ ಸರ್ಕಾರನ ತಿರ್ಗಾ ಏನೋ ತಿರ್ಚೇ ಬಿಡ್ತದ. ಎಲ್ಲ ಕಡೆ ಆದಮೇಲೆ ಮೀಸಲಾತಿನ ಚೇಂಜ್ ಮಾಡೋವಂಥ ಪ್ರತಿ ಪ್ರತಿಕ್ರಿಯೆ ಯಾವ್ದಾರ ಒಂದು ಸರ್ಕಾರ ಮಾಡಿದೆಯಾ? ಇದುವರೆಗಾಗಿ ಮಾಡಿಲ್ಲ. ತಹಸೀಲ್ದಾರರು ಯಾಕೆ ಹುನ್ನಾರ ನಡೆಸ್ತಾ ಇದ್ದಾರೆ? ಎ ಸಿ ಅವರು ಇದನ್ನ ಕೈ ಕಟ್ಕೊಂಡು ಯಾಕೆ ನಿಂತಿದ್ದಾರೆ? ಚುನಾವಣೆ ಘೋಷಣೆ ಮಾಡಬಾರ್ದ್ವಾ? ಇದು ಯಾಕೆ ಈ ಥರ ತಾರತಮ್ಯ ಮಾಡ್ತಾ ಇದ್ದಾರೆ? ಸರ್ಕಾರಗಳು ಸರ್ಕಾರ ಹೇಳ್ತದೆ ದಲಿತರ ಪರ ದಲಿತರ ಪರ ಅಂತ, ಆದರೆ ಇಲ್ಲಿ ನಡೀತಾ ಇರೋದು ದಲಿತರ ಶೋಷಣೆ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ದಲಿತರನ್ನ ಹಿಂದೆ ಹಿಂದೆ ಇದೆ ಅಂತ ಹೇಳಿ ನಮ್ಗೆ ಅನುಮಾನ ಮೂಡ್ತಾ ಇದೆ. ಯಾಕೆ ಅಂತಂದರೆ ಈ ಈ ಚುನಾವಣೆ ಒಂದೂವರೆ ತಿಂಗಳಾದರೂ ಈ ತಾಲೂಕು ಅಧ್ಯಕ್ಷರನ್ನ ಮತ್ತು ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀಲಿಲ್ಲ ಅಂದರೆ ಏನು ತಿಳ್ಕೊಬೇಕು ನಾವು ದಲಿತರು? ಅದು ಬಂದಿರೋದೇ ತಪ್ಪ, ಸರ್ಕಾರ ಘೋಷಣೆ ಮಾಡಿರೋದು ತಪ್ಪ, ಏನು ಅಂತ ಗೊತ್ತಾಗ್ತಾಯಿಲ್ಲ. ದಯಮಾಡಿ ಇದಕ್ಕೆ ಸೂಕ್ತ ದಾರಿನ ನಮ್ಮ ಮೇಲಧಿಕಾರಿಗಳ, ದಂಡಾಧಿಕಾರಿಗಳ, ತಹಸೀಲ್ದಾರ್ ಗಮನ ಹರಿಸು ಬೇಗ ಚುನಾವಣೆ ಮಾಡಬೇಕು. ಸಾರ್ವಜನಿಕ ತೊಂದರೆ ಆಗ್ತಾಯಿದೆ, ಕೆಲಸ ಕುಂಡೆ ತೊಂದರೆ ಆಗ್ತಾಯಿದೆ. ಜೊತೆಗೆ ಈ ಬಾಡಿ ಇಲ್ಲದೆ ಇರೋದ್ರಿಂದ ನಾನಾ ಕೈಗಳು ಕಾಣದೇ ಇರೋ ಕೈಗಳೆಲ್ಲ ಕೆಲಸ ಮಾಡ್ತವೆ. ಇದಾಗೋದು ಬೇಡದಿಲ್ಲ. ಅಧಿಕಾರಿಗಳಿದ್ದರೆ ಸಾರ್ವಜನಿಕರಿಗೆ ಒಳ್ಳೇದಾಗ್ತದೆ ಅಂತೇಳಿ ಮತ್ತು ಜೊತೆಗೆ ನಮ್ಮ ಬೆಳ್ಳ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಗೆ
ಶೀಘ್ರವೇ ಬೆಳ್ಳೂರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಚುನಾವಣೆಗೆ ದಿನಾಂಕ ಘೋಷಿಸಬೇಕೆಂದು ಶಿವಣ್ಣ ಒತ್ತಾಯಿಸಿದ್ದಾರೆ.
ಪಟ್ಟಣ ಪಂಚಾಯಿತಿ ಈ ಎಷ್ಟು ದಿನ ಈ ಥರ ಅನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಇದು ಅನುಮನ್ಸ್ ಆಗಿದ್ರು ಸಹಿತ ಇದುವರೆಗಾಗಿ ತಹಸೀಲ್ದಾರು ಮತ್ತು ಎ ಸಿ ಅವರು ಇದ್ರ ಮೇಲೆ ಗಮ ಕ್ರಮನೇ ತಗೊಂಡಿಲ್ಲ.
ಒಂದೂವರೆ ತಿಂಗಳ ಹಿಂದೆಯೇ.
ಯಾಕೆ ಇದ್ರ ಬಗ್ಗೆ ಚುನಾವಣೆ ಮಾಡಬಾರ್ದು ಅಂತಂದರೆ ಎ ಸಿ ಅವ್ರಿಗೂ ಅಥವಾ ತಹಸೀಲ್ದಾರ್ಗೆ ಏನೋ ಸರ್ಕಾರದಿಂದ ಆದೇಶ ಆಗಿದೆಯಾ?
ಇಲ್ವಾ? ಅಥವಾ ಯಾರ ನಿಮಗೆ ಒತ್ತಡ ಹೇರ್ತಾ ಇದ್ದೀರಾ ಒಂದು, ಅಥವಾ ಏನಾರ ಹುನ್ನಾರ ಏನೋ ಬೇರೆ ಏನು ಇದನ್ನು ಅಧ್ಯಕ್ಷಗಿರಿ ಏನೋ ಚೇಂಜ್ ಮಾಡಬೇಕು ಅಂತ ಏನಿದೆಯಾ?
ದಲಿತರನ್ನ ಈ ಒಂದು ಸ್ಥಾನದಲ್ಲಿ ಕೂರಿಸಲೇಬಾರ್ದು ಅಂತ ಸ್ಥಿತಿನ?
ಯಾರ್ದು ಬಂದಿದೆ ಅವ್ರದ್ದು ಮಾಡಿ. ಸರ್ಕಾರಕ್ಕಿಂತ ನೀವೇ ದೊಡ್ಡವರು, ತಹಸೀಲ್ದಾರೇ ದೊಡ್ಡವರು? ಸರ್ಕಾರ ಆದೇಶಕ್ಕಿಂತ ತಹಸೀಲ್ದಾರೇ ದೊಡ್ಡವರು ಅನ್ನೋದು ಮಾತಾಡೋದು.
ಹಾಂ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.